ಬಾವಿ ನೀರ್ ಸೇತ್ತವನ್ ಗಾಯ್ಸ್.
ನೀರ್ ಸೇದ್ದ ಹಾಕ್ದ.
ಬನ್ನಿ ಮ್ಯಾಮ್, ಕಾಫಿ ಕುಡಿಯೋಕೆ ಹೋಗೋಣ.
ಮೇಡಮ್ನೇ ಕಾಫಿ ಕರಿತೀಯಾ?
ಅದೇ ಕಾಫಿ ಕಣ.
ಯಾವನು?
ನಾನು ಮಾಡಲ್ಲ, ಅದೇನು ಮಾಡ್ತೀವಿ ಮಾಡು.
ಹೌದಾ? ಬಿಡ ಬಿಡ, ವೆರಿ ಗುಡ್. ಅಯ್ಯ ಕಮಂಗಿ.
ಕಮಂಗಿ.
ಏನಂತ ಕಟ್ಕೊಂಬಂದೆ ನಾನು ನಿನ್ನೋ, ಏನಂತ ಕಟ್ಕೊಂಬಂದೆ ನಾನು ನಿನ್ನೋ.
ನಾನೇ ತಿಳಿಸ್ಬೇಕು ಪ್ಲೀಸ್. ಮಾನ ಮರ್ಯಾದೆ ಆಯ್ತಾ ನನಗೆ? ಇದೆಲ್ಲ ಬ್ಯಾಕ್ಶಿಶಾ
ಏ ಇವತ್ತು ಕಾಲೇಜ್ ಲೇಟು
ಲೇ. 25 ಕಿಲೋಮೀಟ್ರಿಂದ ಬಂದವನು ಕರೆಕ್ಟಾಗಿ 25 ನಿಮಿಷಕ್ಕೆ ಬಂದಿದ್ದೀನಿ. 30 ನಿಮಿಷ ಕರೆಕ್ಟಾಗಿ ನಾನು 8:30 ಮನೆ ಬಿಟ್ಟಾಗ 9:04ಕ್ಕೆ ಇಲ್ಲಿದ್ದೀನಿ.
ಮಗ. ಇವತ್ತು ಕಾಲೇಜ್ ಲೇಟ್ ಮಗ.
ನೀನು 10 ಕಿಲೋಮೀಟ್ರ್ ಇದ್ದ
ಅಣ್ಣ ಲೇಟಾಗಿ ಸ್ಟಾರ್ಟ್ ಮಾಡ್ತಾವ್ರೆ.
ಗೈಸ್, ದೊಡ್ಡ ದೊಡ್ಡ ಲೇಟ್ ನನ್ನ ಮಗ ಇವ್ನು ಒಬ್ನೇ. ಕರೆಕ್ಟಾಗಿ ಕಾಲೇಜ್ ಮನೆಯಿಂದ ಇಲ್ಲಿ ಕರೆಕ್ಟಾಗಿ 10 ಕಿಲೋಮೀಟರ್ ಇರೋದು. 10 ಕಿಲೋಮೀಟರ್ ಬರೋಕೇನೆ
ಸುಮ್ಮನೆ ಎಲ್ಲರೂ ಹೇಳ್ಬೇಡ, ನಾನು 50 ಕಿಲೋಮೀಟರ್ ಅಂತ ಹೇಳ್ತೀನಿ ಯಾರಾದ್ರೂ.
ಮುಚ್ಚ ಇಲ್ಲೇ ಏನು ಇಂಥ ಕೆಲಸ ಮಾಡ್ದಿಲ್ಲ, ಹೋಗಿ ಸಲ ಹೋಗಿ.
ಎಷ್ಟೆಷ್ಟು ಕಣ್ಣ
SSTನೇ ಆಗಲಿ. ಅಲ್ಲಿ ಎಷ್ಟು ನಿಮಿಷ ಆಯಿತು? 10 ನಿಮಿಷ ಆಯಿತು, 12 ನಿಮಿಷ ಆಯಿತು.
9 ಗಂಟೆಗೆ ಕ್ಲಾಸ್ ಅದಾವ ಲೈಫ್. ಇವಾಗ 9:10 ನೋಡಿ, ಎಲ್ಲ ಇವಾಗ ಹೋಗ್ತಾರೆ ನಮ್ಮ ಮನೆಯವರು.
ಎಲ್ಲ ಇವಾಗ ಹೋಗ್ತಾರಲ್ಲ.
ಲೋಪರ್ ನನ್ನ ಮಗನೇ ಮನೆ ಬರ್ತಿದ್ರು ನಿನಗೆ
ಹುಡುಗಿರ್ ಬರೀ ಹುಡುಗಿರ್ ಜೊತೆಗೆ ಏನು ಬೈಯಲ್ಲ, ಹುಡುಗರು ಇದ್ರೆ ಮಾತ್ರ ಬೈಯೋದವ್ರು.
ಅಲ್ವಾ?
ಬರೀ ಹುಡುಗರು ಹುಡುಗರು ಹೋದ್ರೆ
ಥೋ ಹೋಗಪ್ಪ.
ಏನು ಮಾಡ್ತೀಯ?
ಹಾಯ್, ಗುಡ್ ಮಾರ್ನಿಂಗ್.
ಕಿರಣ ಎಲ್ಲ ಅದು ಹುಡುಗಿರೆಲ್ಲ ಮಾತಾಡ್ತಾರಲ್ಲ ನಿನ್ನ.
ಓಡೋದು.
ಕಿರಣ ನೋಡ್ರಿ ನೋಡ್ರಿ ನೋಡ್ರಿ, ಎಂತ ನನ್ನ ಮಗ ಅಂದ್ರೆ ಇವನು. ಸದಾರ ಮೇಟ ಆಡ್ತೀಯಲ್ಲ ಕಾಲೇಜಾಗ ನೀನು.
ಅಯ್ಯೋ ನಮ್ಮ ಇವ್ ನಮ್ಮನ್ ಬಿಡಲ್ಲ ಆಗೋದು.
ಸದಾರ ಮೇಟ
ಅದೇ ಆನ ಗೌರವ್ ಬರಲ್ಲ ಕಣ.
ಸದಾರ ಮೇಟ ಆಡ್ತಿ.
ಏನ್ ಆಟಾಡ್ತೀನಿ ಮಾಮ?
ಫ್ರೆಂಡ್ಸ್ ಅಲ್ವಾ?
ಅಯ್ಯೋ ಫ್ರೆಂಡ್ಸು ಅಲ್ಲ, ಗೊತ್ತೇ ಇಲ್ಲ ಬಾಯ್ ಗಾಯ್ಸ್ ಯಾರು ಅಂತ.
ಗೈಸ್, ಏನಪ್ಪ ಗೇಮು ಅಂತಂದ್ರೆ ಆ ಮೇಡಮ್ ಅವ್ನಿಗೆ ಏನೋ ಒಂದು ಹೇಳ್ತಾರೆ, ಅದೇನ್ ಹೇಳ್ದೆ ಅಂತ ಅವ್ನು ಆಕ್ಷನ್ ಮಾಡಿ ತೋರಿಸ್ಬೇಕು. ಕೊನೆಯಲ್ಲಿ ಇರೋ ಕರೆಕ್ಟಾಗಿ ಗೆಸ್ ಮಾಡಬೇಕು, ಅದೇ ಆಟ. ಸ್ಟಾರ್ಟ್ ಮಾಡಮ್ಮ. ಅವನ ಹೆಸ್ರೇನ್ಲ? ಅವನ ಹೆಸ್ರೇನು?
ತಜೀನ್ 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 ತಜೀನ್
ತಜೀನು. ಹೋಗ್ಯ ಮಕ್ಕ, ಅವ್ನು ಏನೋ ಇಂಥ ಹೆಸ್ರು ಕಂಡವನು ಅವನು.
ತಜೀನ್.
ಸ್ಟಾರ್ಟ್ ಮಾಡ.
ಬಾವಿ ನೀರ್ ಸೇತ್ತವನ್ ಗಾಯ್ಸ್.
ನೀರ್ ಸೇದ್ದ ಹಾಕ್ದ. ಏನೋ ಮಾಡ್ತಾರೆ ಇವರೆಲ್ಲ.
ಮದ್ವೆ ಕಡಿತಾರೆ.
ಅವನ್ ನೀರ್ ಸೇದಿದ್ರೆ ಇವಳು ಹಾಕರಿತಾಳಲ್ಲ ಇವಳು. ಅಯ್ಯೋ ಅಯ್ಯೋ, ಬರೀ ನಗದೇನೆ ಲೇ.
ಡೈರಿಗೆ ಹಾಕ್ಲೇ ಇಲ್ಲ ಅಲ್ಲ.
ಅವನು ಬಾವಿ ನೀರ್ ಸೇದ್ದ, ಈ ಹುಡುಗಿ ಹಾಲ್ ಕರೀತಾವಳೆ. ಮಗೋ ಏನೇನಾಗೋಯ್ತಲ್ಲ ಎಲ್ಲೆಲ್ಲ ಹೋಗಿ. ಅವನ್ ಬಾವಿ ನೀರ್ ತಾನೇ ಸೇದಿದ್ದು.
ಇವ್ನ್ ಬಕೆಟ್ ಬೇರೆ ಎತ್ತಿಟ್ಲು.
ನೋಡು, ಕರೆಕ್ಟಾಗಿ ಕರೆಕ್ಟಾಗಿ ಹೇಳ್ತಾರೆ ನೀನು, ನೋಡ ನೀರು. ಅಯ್ಯೋ
ಯಾವ್ದೋ
ಯಾಕಲ್ಲ ನೀನ್
ಇಲ್ಲ, ಒಳ್ಳೆ ರೀತಿಯಲ್ಲಿ.
ಒಳ್ಳೆ ರೀತಿ ಕರ್ತಿರೋದಪ್ಪ, ನಿನ್ ಕಂಟೆಂಟ್ಗೋಸ್ಕರ ಏನೋ ಮಾಡ್ಬೇಡ.
ಯಾಕಲ್ಲ ಹೆಂಗ್ ನಗ್ತಿದ್ದೆ? ನೋಡ, ನೀರು ಹೇಳ್ತಾರೆ ಕರೆಕ್ಟಾಗಿ ಗೆಸ್ ಮಾಡ್ತಾರ ಅಂತ.
ಫಸ್ಟ್ ಕಮೆಂಟ್ ಅಲ್ಲಿ ಇರೋರಿಗೆ ಮಾಡಕ್ ಹೇಳು.
ಇರ.
ಮ್ಯಾಮ್.
ಅವನು ಕಾಪಿ ಆಗೋದ.
ಮ್ಯಾಮ್ ಕರೆಯೋರು. ಮ್ಯಾಮ್, ಏನ್ ಮ್ಯಾಮ್? ವ್ಲಾಗ್ ಮಾಡ್ತಿದ್ದೀನಿ ನಾನು.
ಇರ ಇರ, ಅವ್ನು ಏನ್ ಹೇಳ್ತಾನೆ ಕೇಳಿಸ್ಕೊಳ. ಅದೇ ಹೇಳ್ದ ನಾಲ್ಕು. ಬಾರ, ನಮ್ಮ ಮನೆಗೆ 10 ಸೀಮೆ ಸೋಲೆ ಕೊಡ್ತೀನಿ. ಬೆಳಗ್ಗೆ ಸಾಯಂಕಾಲ ಕರಿವಂತೆ ಫ್ರೀಯಾಗಿ. ಏನ್ ಹೇಳ್ದಲ್ಲ ಅವನು?
Ma'am, disqualify ma'am.
ಏ ಆಚ್ಕಾಕ ಅವನ್ನ.
Ma'am, disqualify. ಹಾಲೆಲ್ಲ ಕರ್ದ್ಬಿಟ್ರಲ್ಲ.
ಮೇಡಮ್, ಅವ್ನು ಹಾಲು ಕರೀತಾವನಲ್ಲ ಮೇಡಮ್, ಬಾವಿಯಿಂದ ನೀರ್ ಕರೆಯೋದು ಅಂತ. ನೀರ್ ಚೆಂದ ಕೊಟ್ರೆ ಹಾಲು ಕರ್ಬಿಟ್ಟಲ್ಲ ಲಾಸ್ಟ್ ಅವನು. ನನಗೆ ಗೊತ್ತಿತ್ತು ಪಕ್ಕ ಹಿಂಗೆ ಆಗ್ತದೆ ಅಂತ. ಅವಳು ಎಳ್ಳೆಳ್ಳೆ ಮಿಸ್ಟೇಕ್ ಮಾಡ್ಬಿಟ್ಲು. ಅವಾಗ ಅವಾಗ ಸೆಂಟ್ರಲ್ ಈ ತರ ಒಂದು ಇದು ಮಸಾಲೆ ಟೀ.
ಮ್ಯಾಮ್, ಬ್ರೇಕ್ ಮ್ಯಾಮ್. ಬನ್ನಿ ಮ್ಯಾಮ್, ಕಾಫಿ ಕುಡಿಯೋಕೆ ಹೋಗೋಣ. ಕಾಫಿ ಕುಡಿಯೋ.
ಮನೆ ಮೇಡಮ್ನೇ ಕಾಫಿ ಕರಿತೀಯಾ?
ಅವೇ ಕಾಫಿ ಕಣ.
ಗೈಸ್, ಕಾಲೇಜ್ ಮುಗ್ದೋಯ್ತು. ಇವನ್ನ ಎದಾಕ ಹೋದ ಮನೆಗೆ ಬಂದ್ ಕೊಡ್ಸ್ತಾ ಎರಡು ಕ್ಲಾಸು.
ಗೈಸ್, ಮಂಡೇ ಅಟೆಂಡ್ ಮಾಡೋಣ ಅಂತ, ಲಕ್ಕಿ ಸತಿ ಡಿಸಬಿಲಿಟಿ ಆಗೋಣ ಅಂತ ಹೊರಟಿದೀವಿ.
ಗೈಸ್, ಇಲ್ಲ, ಇನ್ನೊಂದೇ ಕ್ಲಾಸ್ ಇದ್ದಿದ್ದು. ಹೊಟ್ಟೆ ಹಸಿದಾಯ್ತು, ಬಾಕ್ಸ್ ತಗೊಂಡೋಗಿರ್ಲಿಲ್ಲ. ಇವತ್ತು ಶನಿವಾರ ಬೇರೆ, ಮನೆಗೆ ತಿನ್ಬೇಕಾಯ್ತು ಅಂದ್ಬಿಟ್ಟು ಹೋಗ್ತಾ ಇದೀವಿ. ನೋಡ್ರಿ, ಯಾವ ಸಿಂಗ್ ಹಾಕೊಂಡ್ ಬರ್ತೈತೆ ಸ್ಪ್ಲೆಂಡರ್ ಪ್ಲಸ್. ಅಣ್ಣನ್ ಗಾಡಿ ಗುಜಿಗೆ ಹಾಕೊಂಡ್ ಜಿಟಿನ ಜಿಟಿ.
ಗೈಸ್, ನಮಗೆ ಓಡ್ಸಕ್ ಬರ್ತಿಲ್ಲ ಗಾಡಿನ.
ಗೈಸ್, ಇಲ್ಲಿ ನೋಡ್ರಿ ಗೈಸ್, ನಮ್ಮ ಅಪ್ಪನ್ ಸೂಪರ್ ಬೈಕ್ ಕೊಟ್ಟಿದ್ದೀನಿ. ನಮ್ಮ ಅಪ್ಪನ್ ಸೂಪರ್ ಬೈಕು.
ಹಾ, ಹುಡುಗರು ಹುಡುಗರು. ಹಾ,
ಆರ್ ಕಾಣ್ತಾ ಇಲ್ಲ, ನೀವು ಕಾಣ್ತಾ ಇಲ್ಲ ಗೈಸ್. ಆ ವ್ಯಾನ್ ಪಾಪ ಹುಡುಗರೆಲ್ಲ ಕರೀತಾವ್ರೆ, ಅಣ ಅಣ ಅಲ್ಲಿ ಫ್ಯಾನ್ ಫ್ಯಾನ್ ಅಂತವ್ರೆ.
ನೋಡ್ರಲ್ಲಿ ನೋಡೋ
ಈ ಕಡೆ ಈ ಕಡೆ ಬರ, ಸೈಡ್ ಬರ, ಸೈಡ್ ಹೊಡಿಯ, ಸೈಡ್ ಹೊಡಿಯ ಹುಡುಗರ್ನ ಹೊಡಿಯ.
ಸೈಡು.
ಸೂಪರ್ ಬೈಕ್ ಹೊಡಿಯಲೇ, ಹೊಡಿಯ, ನುಗ್ಗ ನುಗ್ಸ ಹೋತದೆ. ಬಾಯ್.
ಇದು
ಗೈಸ್, ನೋಡ್ರಿ, ಇದೇ ಅವ್ರ ಮನೆ ಕಿರಣಂದು.
ಅಯ್ಯೋ, ಹ್ಞೂನಪ್ಪ, ಹ್ಞೂ, ಶೆಟ್.
ತಾರ್ ನಿಲ್ಸವ್ನೆ. ಯಾಕ ಶಿಷ್ಯ ಶೆಡ್ ಹೊಡ್ದಿದ್ದಿ? ಏಯ್, ಅದ್ರ ಮೇಲೆ ಒಂದ್ ಇದಾಕಲ್ಲಿ, ಒಂದ್ ಬ್ಯಾನರ್ ಹೊಡಿಯ, ಬ್ಯಾನರ್.
ಸುಮ್ಮನೆ ಇರೋ, ಜನ ನಿಜ ಅಂತ ಅನ್ಕೊಂಡವ್ರ ಆಮೇಲೆ.
ಚೀ ಚೀ ಅಂದ್ರೆ ಎಲ್ಲ ಇದು, ಚೀ ಅಂದ್ರೆ ಎಲ್ಲ,
ಅದನ್ನ ಫಸ್ಟ್ ತೆಗ್ದಾಕ್ಬೇಕು ನಾನು, ಫಸ್ಟ್ ತೆಗ್ದಾಕ್ಬೇಕು ಅದನ್ನ.
ಚೀ ಅಂದ್ರೆ ಏನದು? ಚೈಲ್ಡ್ ಅಂತಾನ, ಚೈಲ್ಡ್ ಗುರುಕಿರಣ್, ಚೈಲ್ಡ್ ಗುರುಕಿರಣ್.
ಹಾ, ಓಡೆ.
ಹೊಯ್ ಹೊಯ್ ಹೊಯ್, ಹಿಡ್ಕೊಳ್ಳೋದು.
ಏನ್ ಮಾಡೋದು?
ಅವ್ನು ಯಾವನು? ಅವನು ಬಂದ್ ಬಾಯಿಗೆ ಯಾಕತ್ತ ಆಮೇಲೆ ಇನ್ನೂ ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ.
ನೋಡ್ದ, ಏನ್ ಆಸೆ ಪಡ್ಕೊಂಡಿದ್ಯಾ?
ಯಾರೋ ಶೀಪಡಿ ದುಳಸ್ಬಿಡಿ ಗಾಡಿನ ಯಾಕಲ್ಲ.
ಅಯ್ಯೋ ನೋಡಪ್ಪ.
ಇನ್ನೊಂದು ಸಮಾಚಾರ ಇಲ್ಲೊಂದು ಗೈಸ್, ಇದ್ರಾಗ ಒಂದ್ಸಲಿ ಕಾಲೇಜಿಗೆ ತೊಗೊಳತೀವಿ, ಕಾಲೇಜಿಗೆ ತೊಗೊಳಕ್. ಓಯ್, ಹಿಡ್ಕೊಳ್ಳಲ್ಲಿ ಯಾರೋ ಇಲ್ಲೇ. ಏನಿದ್ರ ಹೆಸರು?
ನಮ್ಮನ್ನ ಲಕ್ಕಿ.
ಲಕ್ಕಿ. ಅಪ್ಪಿ, ಹೆಂಗ್ ಅಲ್ಲಿ ನಿಲ್ಸಿದ್ದೆ?
ಮೆಟ್ನ ಹೊಡಿತಾನೆ ಓನರ್ ಬಂದ್ರೆ ಇಲ್ಲಿ.
ಗೈಸ್, ಇವಂದೇನಲ್ಲ ಕಾರಿದ್ದು ಅವ್ರ ಮನೆ ಇರ್ತಂತೆ. ತಾವ ನಿಮ್ಮನೆ ಮನೆ ನೋಡಿ, ನಿಮ್ಮನೆ ಮುಂದೆ ನಿಲ್ಸಿರ್ತಾನೆ ಇದು ಕಾಣ್ತಾ ಇರೋದು. ಇದ್ಯಾಕೆ ಲೈನ್ ನಿಲ್ಸಿದ್ದಿ? ಲೈನ್ ಹೊಡೆಯಕ್ ಬಂದಿಲ್ಲ ನಿಮ್ಮ ನಾಯಿಗೆ?
ಓ ಹೌದಾ, ಏನು
ಲಕ್ಕಿ ಡವ್ವ ಇದು.
ಇನ್ನೊಂದು ಐತ್ ನೋಡಪ್ಪ ಇಲ್ಲೇ.
ಇದು ಒಂದು ಡವ್ವ, ಲಕ್ಕಿ ಡವ್ವ. ಯಾಕೋ ಅಲ್ಲಿ ಬಿಟ್ಟಿದ್ಯಲ್ಲ, ಆಚೆಗೆ ಬಿಟ್ಟಿದ್ಯಲ್ಲ, ಅದನ್ನ ಕರ್ಕೊಂಬರೋ.
ಎಂಜಾಯ್ ಮಾಡಿ. ಏ, ಅದು ಅದ್ ಪಡೆ ಅದ್ ಬರುತ್ತೆ ಒಳ್ಳೆ ಒಳ್ಳೆ ಒಳ್ಳೆ.
ಬರೋಣ.
ಸರ್, ಹೊಡ್ತೀಯಾ?
ಟಾಟಾ, ಬೈ ಬೈ, ಸಿಗೋಣ.
ಸರ್, ಜಿಗನ.
ಹಾಂ, ನಾಡಿದ್ದು ಸೋಮವಾರ.
ನಾಡಿದ್ದು ಸೋಮವಾರ.
ಬಾಯ್.
ಬಾಯ್.
ಆ ಮೂಲೆಗೆ ಪೂರ್ವದಲ್ಲಿ ಅವರು, ಪಶ್ಚಿಮದಲ್ಲಿ ಇವಳು ಫೋನ್ ಮಾಡ್ಕೊಂಡು ಕೂತವ್ರೆ.
ಪೂಜೆ ಆಗ್ಬೇಕಾ?
ಅಡ.
ಹಾಕಮ್ಮ ಅವಳಿಗೆ.
ಪೂಜೆ ಮಾಡ್ಬೇಕು.
ಮೊದ್ಲು ಅವ ಹಿಂಗೆ ಮಡಿಕ್ಬೇಕು.
ಹ್ಮ್.
ನೀನ ಇವತ್ತು ಬಜ್ಜಿ ಮಾಡ್ಬೇಕಾ?
ನಿನ್ ಮಕ ಹೇಗೆ ಮಡಿಕೋ.
ಏನಾಗದೆ ಯಾವಾಗ ನಾಯಿ ಮಗನೇ. ಹ್ಞೂ, ಮಕ ಏನಾಗದು? ಹ್ಞೂ, ಮಕ ಏನು ಚೆನ್ನಾಗತ್ತೆ ತಗೋ ಅದ್ ನೋಡು.
ಎಲ್ಲ ಕಳ್ಸ್ರು. ಏನು ಅಡುಗೆ, ಏನು ಕತೆ? ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಬಂದಿದ್ದಾಯ್ತು.
ಹ್ಞೂ.
ನೀನು ಹೊಸಿ ಕೆಲಸ ಕೊಡ್ತೀರ ನೀವು ನಮಗೆ?
ಹ್ಞೂ.
ಹಾಲು ಕರ್ಕೊಂಬಾರ್ಲಾ, ಹುಲ್ ತಾಂಬಾರ್ಲಾ, ಹುಲ್ಲೋರೆ ತಂದು ದನೆಗೆ ಹಾಕ್ಲಾ, ಗಾನ್ಕೆ ಸರಿ ಮಾಡ್ಲಾ?
ಹ್ಞೂ.
ಏನ್ ಹಿಂಗೆ ಅಯ್ಯೋ ಸರಿ ಹೇಳ್ರಿ ನಮ್ಮನ್ನ.
ನಿಮ್ಮ ತಾತ ಮಾಡ್ತದ?
ಇಲ್ಲ, ನಮ್ಮ ತಾತನೇ ಮಾಡೋದು.
ಇಲ್ಲ, ನಿಮ್ಮ ಇದು ಹುಲ್ಲೋರೆ ಅಳ್ಳಾಡ್ಸ್ಕೊಂಡೋಗಿ ಎಲ್ಲ ಇದನ್ನು ಕಾಲೇಜ್ಗೆ ಹೋಗ್ಬಿಟ್ಟು ಬಂದ್ಬಿಟ್ರೆ ಹಂಗೆ ಆಗುತ್ತದ.
ಹ್ಞೂ, ಮತ್ತೀಗ
ನಾವು ದನ ಮೇಯಿಸ್ಬೇಕು, ಹಾಲು ಕರ್ದು ಹಾಕ್ಬೇಕು.
ಕಾಲೇಜ್ಗೆ ಹೋಗ್ಬಾರ್ದು, ಎಷ್ಟು ರಿಸ್ಕ್ ಗೊತ್ತಾ ನಿನಗೆ?
ಹ್ಞೂ.
ಆ ಟ್ರಾಫಿಕಲ್ಲೆಲ್ಲ ತಗ್ಲಾಕಂಡು.
ಏ ಪಾಪ, ಬಸ್ಸಲ್ಲಿ ಬರೋಕ್ಕೆ ನಾವು ಕಾಡು ಮಾಡಿ ತಿರ್ಗಾಡೋರು.
ಹ್ಞೂ. ಅದು
ಹ್ಞೂ ಹ್ಞೂ, ಬಾ ತುಂಬಿವಿ.
ಅಡುಗೆ ಆಯ್ತಾ ನಮ್ಮಿ? ಅಲ್ಲ ಕಣ, ಆಚೆಯಿಂದ ನಾವು ಕೆಲಸ ಮಾಡ್ಕೊಂಡ್ ಬಂದ್ರು ನೀವು ಅಡುಗೆ ಮಾಡಿದ್ಮೇಲೆ ಹೆಂಗಿದ್ಯಾ?
ನೋಡ, ತುಂಬೋದು ಹೇಳ್ತೀಯ.
ಹಾ, ಏನ್ ತುಂಬೋದು?
ಹ್ಞೂ.
ಬೆಳಗ್ಗೆ ನಾಷ್ಟ ಮಾಡಿದ್ ನಾನು.
ಏನು ಅನ್ನ ಉಂಡಾಗಿದ್ದ?
ಇನ್ನೇನು ಇದು ಮಾಡಿಕ್ಕಿದ್ರ ನೀವು?
ಇಲ್ಲ.
ಇವಾಗ ಜಾಸ್ತಿ ಇದು ಮಾಡಬೇಡ್ರಿ, ಕಳಿಸ್ರಿ ಅವಳನ್ನ.
ಹ್ಞೂ. ಏನಪ್ಪ, ಹೋಗಪ್ಪ, ಅಡುಗೆ ಮಾಡು. ಅಡುಗೆ ಅಡುಗೆ ಬಿಡು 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 ಬಿಡು.
ಅಡುಗೆ ರಜಾ ಅದು ನೀನು ಇವತ್ತು.
ಹ್ಞೂ, ಮಾಡ್ತೀನಿ ಉಣ್ಣೀರಿ.
ಅಷ್ಟೇ ಅಷ್ಟೇ ಆಯ್ತು ರಜಾ ನಂದು.
ಹ್ಞೂ.
ಅದೇನ ಉಣ್ಣೀರು ಇರ್ರಿ ಅಪ್ಪ ಮಗಳು ಕೂತ್ಕೊಂಡು.
ಕುತ್ಕೇಸಿ ಕರಿತೀವಿ.
ಏಯ್, ಮಾಡ್ದು ಮಾಡಿ ಮಾಡ್ದಿರು ಇರೋಗ ಅಚ್ಚುಕಟ್ಟಾಗೆ.
ಹ್ಞೂ, ನಮ್ಮಲ್ಲಿ ಅಲ್ಲಿ ಕಿತ್ಕೊಂಬಂದಿಲ್ವ ಚಳಿ ಮಾಡು.
ಮೋಪಗೆ ಎರಡು ಸಲ ಟೀ ಕುಡ್ದಿದ್ದೀನಿ, ಎರಡು ಸಲ ಒಂದು ಸಲ ಊಟ ಉಂಡಿದ್ದೀನಿ, ಮುಗೀತು ನನ್ನ ಕತೆ.
ಹ್ಞೂ. ಹ್ಞೂ. ನೀನು ಕೊಡ್ಬಿಟ್ರೆ ನಾವು ಮಕ್ಕಳು ಮಕ್ಕಳು
ಆ ಚಳಿ ಚಳಿ.
ಹಂಗೆ ಇರೋ ಮಲಿಕ ಬಾ ಉಪವಾಸ.
ಮಕ್ಕಳು ಕಂಡ್ರೆ ಏನು ಮಾಡ್ಬೇಕು ಹೇಳು ನಾವು?
ಏನೋ ಮಾಡ್ಕೊ ಹೋಗು, ನನ್ನ ಕೈಲಿ ಆಗಲ್ಲ, ನಾನು ಮಾಡಲ್ಲ ಅಡುಗೆ
ನೀನು ಮದುವೆ ಆಗಿದ್ರೆ ಏನು ಕೇಳು.
ನೋಡಪ್ಪ, ನಾವು ಬೆಳಗ್ಗೆಯಿಂದ ಸಾಯಂಕಾಲದ ಕಷ್ಟ ಬಿದ್ದು ಬರ್ತೀವಿ.
ಮಾಡೋಕ್ಕೆ.
ನಮಗೊಂದು ತುತ್ತು ಮುದ್ದೆ ಮಾಡಿಕ್ಬೇಕು ಬಿಸಿ ಬಿಸಿ ಅಷ್ಟೇ.
ನೀನು ಮಾಡಿಕ್ತೀನಿ ಕೂತ್ಕೊ ನೀನು.
ಇಲ್ಲ ಅಂದರೆ ಪೂಜೆ.
ನಾನು ನಿನಗೆ ಹೆಂಗೆ ಮಾಡ್ತೀನಿ ಹೇಳು?
ನೀನು ಪೂಜೆ ಮಾಡ್ತಿದ್ದೀನಿ ಮೇಲೆ ನಾವು ಪೂಜೆ ಮಾಡ್ತೀವಿ.
ಹ್ಞೂ, ನಾನು ಮಾಡ್ತೀನಿ ಬಾ, ನನಗೂ ಕಲ್ತಿದ್ದೀನಿ ನಾನು.
ನೋಡ್ಕೊ. ಓ,
ಓಹೋ, ನೀನೇ ಅಲ್ಲ, ನಾನು ಮಾಡ್ತೀನಿ. ನಾನು ಹೆಂಗೆ ಮಾಡ್ತೀನಿ ಹೇಳು?
ಈಗ ನನ್ನ ಮಗಳಿಗೆ ರೆಸ್ಟ್ ಇವತ್ತು.
ಹ್ಞೂ, ನಾನು ಮಾಡಲ್ಲ, ಅದೇನು ಮಾಡ್ತೀನಿ ಮಾಡೋದು.
ಅಡುಗೆ ಮಾಡು. ಹೌದಾ?
ನಾನು ಇವಾಗ ಆಳ್ಗಳಿಗೆಲ್ಲ ಮಾಡಿಲ್ವ ಇವತ್ತೊಂದಿನ?
ಹ್ಞೂ.
ನಾನು ದನ ಮೇಯ್ಸ್ಕೊಂಬಂದಿಲ್ವಾ? ಹಾಲು ಕರ್ದಾಕಿಲ್ವಾ? ದನಿಗೆ ಹುಲ್ ತಂದಾಕಿಲ್ವಾ?
ಹ್ಞೂ, ನಾನು ಬರ್ಲಿಲ್ವ ದನ ಮೇಯ್ಸಕ್ಕೆ?
ನಾನು ಕುರಿ ಮೇಕೆ ದನ, ಎರಡು ನಾಟಿ ಹಸ್ಗಳು, ಐದು ಸೀಮೆ ಹಸ್ಗಳು, ಮೂರು
ಹ್ಞೂ. ಎಷ್ಟು
ಹ್ಞೂ
ಕುರಿ, ಮೂರು ಮೇಕೆ,
ಎಷ್ಟು ಎಷ್ಟು ಕಟ್ಟವ್ರು ನಿಮ್ಮ
ಹ್ಞೂ
ಇಷ್ಟು ಮೇಯ್ಸ್ಕೊಂಬಂದಿದ್ದೀನಿ.
ಸೊಂಟಕ್ಕೆ?
ಹ್ಞೂ.
ಇಷ್ಟು ಕಟ್ಟಿದ್ದೀರ ಯಾರು ನನಗೆ ಹೇಳಿ?
ನಾನು ಬೆಳಗ್ಗೆ ಆಳ್ಗಳಿಗೆಲ್ಲ ಅಡುಗೆ ಮಾಡಿ
ಹಾಂ.
ಹ್ಞೂ.
ಇಲ್ಲೆಲ್ಲ ಮಾಡಿ 1 ಗಂಟೆ ದನ ತಗೊಂಡು ನಾನು ಮೇಯ್ಸ್ಲಿಲ್ವಾ?
ಏ, 1 ಗಂಟೆಗೆ ಬಂದ್ಬಿಟ್ಟೆ, 2:30 3 ಗಂಟೆಗೆ ಬಂದ್ಬಿಟ್ಟು.
ಹ್ಞೂ, ಕೇಳು, ಅವನ ತಂದ್ಬಿಟ್ಟಿದ್ದು ಎಷ್ಟು ಗಂಟೆ ಬಿಟ್ಟ ಅಂತ.
ಎಷ್ಟು ಗಂಟೆಕಲ್ಲ ಮರಿ? ಎಷ್ಟು 2 ಗಂಟೆಕಲ್ವಾ? ಅಲ್ಲ, 2:30 ಬಂದಿದ್ದು.
ಹ್ಞೂ, ಬಂದ್ಬಿಟ್ಟು.
ಈಗ ಮನ್ಸ ಅಂತ ಹುಟ್ಟಿದ್ಮೇಲೆ.
ಇವಾಗ ನನಗೆ ನೀವು ಜಗಳಾಡೋದೆಲ್ಲ ಬೇಕಾಗಿಲ್ಲ ನನಗೆ.
ಹ್ಞೂ
ಟೈಮ್ ಆಲೇ 7:30 ಆಯಿತು.
ಹ್ಞೂ.
ಎದ್ದು ಏನಾದರೂ ಮಾಡಿರ್ತೀರೋ ಇವಾಗ ಏನಾರು ಬೇಕಾ ಹೇಳಿ ಇಬ್ರಿಗೊಬ್ರಿಗೆ.
ನಾನು ಮಾಡ್ತೀನಿ ಸುಮ್ಮರ್ಲ ಮುರ ಮಾಡ್ತೀನಿ ಕೆಡ್ತು.
ನೋಡಿಲಿ ಇದೊಳ್ ಮೇಲ್ಕೆ ಒಳ್ಳೆ ಸಾಕನಪ್ಪ ನೀನು.
ಹ್ಞೂ.
ಹ್ಞೂ.
ಹಾಂ,
ಏಯ್, ನಮ್ಮ ಜನತೆಗೆಲ್ಲ ಎರಡು ಎರಡು ಕೊಡೋಣ.
ಜನತೆಗೆ ಪಾರ್ಸಲ್ ಮಾಡ್ತಿ, ಕೊರಿಯರ್ ಮಾಡ್ತಿ.
ಹ್ಞೂ.
ಅಲ್ಲ ಕಣಪ್ಪ, ನೀನು ಮನುಷ್ಯನಪ್ಪ ಈ ಪಡೆ ಕಿತ್ಕೊಂಬಂದಿದ್ಯಲ್ಲ, ಮನೆ ಉದ್ಧಾರ ಮಾಡ್ತೀನಿ ನೀನು.
5 ಕೆಜಿ
ಇಷ್ಟು ಕರ್ಕೊಂಡ್ ತಿಂದ್ಬಿಟ್ರೆ ಮನುಷ್ಯ ಇರ್ತಾನೆ ಇದನ್ನ.
ಒಂದು ಮದುವೆ ಮಾಡ್ಬೋದು.
ತಮಗಲ್ಲ ಆ ಕಡೆಗೆಲ್ಲ ಎರಡು ಎರಡು ಕೊಟ್ಬೋಗು ಒಂದ್ ಕಡೆಯಿಂದ.
ಹ್ಞೂ.
ಹೋಗಮ್ಮ, ನಮಗೆ ಇವಾಗ ಮಾಡಕ್ ಚೆನ್ನಾಗಿ ಬಲ್ತಿರವು.
ಹ್ಞೂ.
ಈ ಪಕ್ಕದ ಮನೆಗೆಲ್ಲ ಎರಡು ಎರಡು ಕೊಟ್ಬಿಟ್ರಿ.
ಕಸರು ಪಸರು ಇಲ್ದವೆಲ್ಲ ಕೊಟ್ಬಿಡಿ. ಯಾವ ಕಿತ್ಕೊಂಬಂದೆ?
ಹಸಿರು ಒಳ್ಳಿ.
ಅದು ಇಂಥವಲ್ವ ನೋಡಿ, ದೊಡ್ಡವರಲ್ಲ ಇಂಥವ.
ಯಾರು ಕೊಟ್ರಪ್ಪ ಹಸ್ರು ಒಳಗೆ?
ಹಸಿರು ಒಳ್ಳಿ ನಮ್ಮ ಫ್ರೆಂಡೇ.
ಇವು ಎಲ್ಲ
ಯಾವ ಫ್ರೆಂಡ್ ಮಾಡಿದೆ ಬಸ್ ಒಳಗೆ?
ಫ್ರೆಂಡು, ಅಯ್ಯೋ, ಹೊಸರು ಒಳ್ಳೆಗೆ ಅರ್ಧ ಜನ ಫ್ರೆಂಡೇ ಕಣ ನಮಗೆ.
ಹೌದಾ? ಇದಳು ಗೈಸ್ ಇವತ್ತು.
ನಮ್ಮ ಸುತ್ತಮುತ್ತ ಎಲ್ಲನೂ ಹೋಗ್ಲಿ, ನಾವೆಲ್ಲ ಫ್ರೆಂಡೇ.
ನೀನು ಹೇಳು ಹಂಗಾರೆ.
ಸಮೇ, ಇವತ್ತು ನೀನು ಬುಜ್ಜಿ ಮಾಡ್ಕೊಡು.
ನೋಡಪ್ಪ, ನಿನಗೆ ಅಂತಿರೋದು ಟ್ಯಾಕ್ಸಾ?
ಬುದ್ಧಿ ಮಾಡಿಸ್ತೀನಿ.
ಅಲ್ಲಗನ್ ಸಮೇ, ಬಾಯ್ಲಿ.
ಹ್ಞೂ, ಬರ್ತೀನಿ, ಮಾಡ್ಕೊಡ್ತೀನಿ,
ಅಲ್ಲ ಸಮೇ, ಬಾಯ್ಲಿ ಬಾಯ್ಲಿ.
ಬರಪ್ಪ.
ಮಾಡ್ಕೊಡ್ತೀನಿ.
ಅಲ್ಲ, ಬಾಯ್ಲಿ.
ಹ್ಞೂ, ಯಾವಾಗಲೇ.
ನೀನ್ ಹೆಂಗ್ ಮಾಡ್ತೀನಿ ಅಂತ ನೋಡೋ ಬರ್.
ನೀನು ಹೆಂಗೆ ಮಾಡ್ತಿದ್ದ ನಾನು ತೋರಿಸ್ಕೊಡ್ಬಾ ನನಗೆ.
ನಮ್ಮದು ವೆಜಿಟೇರಿಯನ್ ಅಲ್ಲ, ನಾನ್ ವೆಜಿಟೇರಿಯನ್.
ಹ್ಞೂ. ಯಪ್ಪ, ಅಲ್ಲ.
ಮಟನ್ ಚಿಕನ್ನು ಹೇಳು, ಮಾಡ್ಕೊಡ್ತೀನಿ.
ಲೇ ಅಲ್ಲಡಪ್ಪ, ತಾಯಿ ಟಾಪಿಕ್ ಕಟ್ಟದೆ.
ಅಲ್ಲ ಸಮಿ,
ನಾನು ಯಾವ ಟಾಪಿಕ್ ಕಟ್ಟಿದ್ದೆ?
ಅಲ್ಲ, ನಾನು ಬೇಕಾದ್ರೆ ಎಲ್ಲ ತಂದ್ಕೊಡ್ತೀನಿ ಇಲ್ಲಿಗೆ.
ಏ, ಅವೆಲ್ಲ
ಎಣ್ಣೆ ಬಾಣ್ಲಿನ ಒಲೆ ಮೇಲೆ ಅದೇ.
ಸೀನಿಲ್ಲ, ಅವೆಲ್ಲ ಸೀನಿಲ್ಲ ನಮ್ಮ ಹತ್ರ.
ಹಾಂ. ಹ್ಞೂ, ಇನ್ನೇನು ತೇಲ್ ಕೊಟ್ಟರೆ ಗರ್ಮ ಗದಂತಿ.
ಚಿಕನ್ ಮಟನ್ ಹೇಳು, ಮಾಡ್ಕೊಡ್ತೀನಿ.
ಬಾ ಬಾ, ಬರ್ಬಾರ ಸ್ವಾಮಿ.
ಇಲ್ಲ ಸ್ವಾಮಿ.
ಬಾ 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 ಬಾ.
ಏಯ್, ಮಾಡ್ತೆ ಮಾಡೋ ಬೇಡ ಇವಾಗ ನೀನು.
ಹಾಂ, ನಿಮ್ಮ ಅಪ್ಪ ಮಾಡ್ತಾರೆ ಸುಮ್ಮನೆ ಹ್ಞೂ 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 ಹ್ಞೂ
ಆ ನಿನ್ ಕೈಲಿ ಮಾಡಿಸ್ಬೇಕು ಇವತ್ತು ನಾವು. ಬಜ್ಜಿ ಮಾಡಿದ್ರೆ ಹೆಂಗಿರ್ತಂತ ನೋಡ್ಬೇಕು ನಾವು ನಿನ್ ಕೈಯರಿ. ಮಾಡ್ತೆ ಮಾಡೋ ಹೇಳು.
ಮಾಡ್ತೀನಿ, ಚಾಕ್ ತಮಗಪ್ಪ, ಕೊಡ್ತೀನಿ.
ಹಾ,
ಬುಲ್ಟು.
ಮಾಡ್ತೆ ಮಾಡೋದು ಬೇಡ ಇವಾಗ ನೀನು.
ಮಾಡ್ತೀನಿ ಎಲ್ಲ ಬರೀ.
ಇಲ್ಲ, ತಿರ್ಗೋ, ಅದಕ್ಕೆ ಒಂದೇ ತಿರ್ಗು.
ಮಲೆ.
ತಿರ್ಗಿ ಗಡಿಕೆ.
ಹ್ಞೂ, ಚಿಂದವತ್ತು ಕುಯ್ಕೊ ಕೇಕ್ತಿಲ್ಲ, ಮೆಣಸಿನ್ಕಾಯಿನ ಇಕ್ಕೊಂಡು.
ತಡಿ, ಇನ್ನೊಂದು ಇನ್ನೊಂದು.
ಏಯ್, ಚಿಂದಿಯಾಗಿ ಯೋಗ್ಯತೆ ಇಲ್ಲ ಅಂತ ಎಲ್ಲಡಪ್ಪ, ನೀನ್ ಯೋಗ್ಯತೆ ಬಗ್ಗೆ ಮಾತಾಡ್ತಿರೋದ?
ಓಯ್, ನನಗೆ ಅವಮಾನ ಮಾಡ್ತಾ ಇದ್ದೆ ನೀನು.
ಅಲ್ಲಿ ಮೂರು ಜೊತೆ ಮಾಡಿಸ್ಬೇಕು.
ಏಯ್, ಗಂಡಂಗೆ ಅವನು ಮಾಡ್ತಾ ಇದೀಯಾ? ಏನ್ ಯೋಗ್ಯತೆ ಇಲ್ಲ ಅಂತ ಏನೋ ಅಪ್ಪಂಗೆ?
ಕಟ್ಕೊಂಡವ್ರನ್ನೇ ಅವಮಾನ ಮಾಡ್ತೀ.
ತಾಲಿ ಕಟ್ಟಿಲ್ಲ, ಅದಕ್ಕಿನ್ನ ಬೇಕಾ ಚಿನ್ನ ನಿಂಗೆ?
ಏ ಬಿಡಪ್ಪ, ಅದು ಕೆರೆ ಆಗ್ಲ ಅದೇ.
ಅದೇ ಮತ್ತೆ. ಹ್ಞೂ,
ಹಾಂ, ಕೆರೆ ಆಗ್ಲ ಅದೇ ಅದು.
ಎಮ್ಮೆ ಎರಡು ಕೊಂಬಿಡ್ತಾವಲ್ಲ.
ಏಯ್, ಕೆರೆ ಆಗ್ಲನೋ ಪರೆ ಆಗ್ಲನೋ, ಚಿನ್ನು ಚಿನ್ನು ತಾಲಿ ತಾಲಿನೇ, ತಾಲಿಗೆ ಬೇರೆ ಮರ್ಯಾದೆ ಇದೆ.
ಹ್ಞೂ ಹ್ಞೂ
ಇವ್ ನಿಂಗೆ ನಂಗಾರೆ ಇವಾಗ ಚೈನ್ ಬೇಕಾ?
ನಮ್ಮ ಕಾಲದಾಗ ಏನಪ್ಪ, ಒಂದು ಗುಂಡಿ ಆಗ್ಲ ತನಕ್ಕೂ ಕಮ್ಮಿ.
ಹ್ಞೂ, ಚಿನ್ನು ಸರ ಮಾಡ್ಕೊಡ್ಬೇಕು ಇವಾಗ ನಿಂಗೆ.
ಹ್ಞೂ
ಎಲ್ಲ ಕಟ್ಟಿದ್ದಿ.
ಸರ ಮಾಡ್ಕೊಡ್ಬೇಕನ್ವ ಚಿನ್ನ ನಿಂಗೆ.
ನನಗೆ ಅದು ಬೇಡ ಕಣಪ್ಪ, ನನಗೆ ಅದು ಬೇಡ ಕಣಪ್ಪ. ಏಯ್,
ಏ ಸಾಕ್ ಬಿಡ, ಅದೆಲ್ಲ ಏನ್ ಮಾಡ್ತೀವಿ? ಇವಳು ನೋಡಿ, ಇವಳು ಚೈಲ್ಡ್ ಆಡ್ದಂಗೆ ಆಡ್ತಾಳೆ.
ಹ್ಞೂ,
ಪಕ್ಕ ಮಹಿಷಾಶ್ರೀ.
ಮೈಟಿ ಮಾಟಿ ಮಾಟಿ.
ಏನು ಮೆಣ್ಸಿನ್ಕಾಯಿ ಮಾಡಿನಾ?
ಮಹಿಷಾಸುರನ್ ಯಾರದು? ಆ ಫಿಲಮ್ ಮೂಕ್ ಹತ್ರಸ್ತಾರಲ್ಲ, ಯಾರ ಅವಳ ಹೆಸರು? ಮಹಿಷಿ, ಮಹಿಷಿ ಇದ್ದಂಗೆ ಇದ್ದಿ.
ಮೆಣ್ಸಿನ್ಕಾಯಿ ಮೆಣ್ಸಿನ್ಕಾಯಿ ಮಾಡಿ.
ಏಯ್, ಇದಾಗ ತಾಯಿ ತಮ್ಮಗೈತಲ್ಲ, ಮಾಡ್ತಾನೆ ಇವತ್ತು. ಮಾಡ್ತೀಯ ಮಾಡೋದು ಹೇಳು? ಮಾಡೋದು? ಆ ಏಯ್, ಬರಪ್ಪ ಇಲ್ಲಿ, ಒಂದ್ ಮಾಡೋದು ಬರಪ್ಪ ಇಲ್ಲಿ.
ಓಕೆ, ಹೆಂಗ?
ಬೈಲಿ ಇದ್ರಲ್ಲಿ ತಾಯಿ ನೋಡಿ, ಇಲ್ಲಿ ನೋಡಿ. ಹೋಗಿಲ್ಲಿ ಎತ್ಕೊಂಬೋಗಿ ಎತ್ಕೊಂಬೋಗಿ ಎಲ್ಲ ಕೂತ್ಕೊಂಡು ಆಪರೇಷನ್ ಮಾಡ್ತಾಳೆ. ಹೋಗೋ ಓಡೋಗು ಓಡೋಗ ಎಲ್ಲ ಎತ್ಕೊಂಬಲ್ಲಿ, ಇವ್ರ ಕೈಲಿ ಮಾಡ್ತಾರೆ ಇವತ್ತು.
ಬಿಡಪ್ಪ, ಅದನ್ನು ಹೇಳ್ಕೊಡ್ಬೇಕಂತ ಬಿಡ, ಕುಯ್ತಾ ಇಲ್ವನ?
ಅವಳಲ್ಲೇ ಹಂಗೆ ಹಂಗ್ ಕೊಯ್ ಬಿಡ.
ಅಡೆ ಅಡೆ ಅಡೆ, ಜುಟ್ಟು ಕುಯ್. ಬಿಡ ಬಿಡ, Very good.
ಒಂಚೂರು ಹಂಗೆ ಕುಯ್ಬೇಕು.
ಒಳಗಡೆ ಬೀಜ ತೆಗೆದು ಹಾಕ್ಬಿಡು.
ಸಮೂ ಕೊಡಿಬೇಕು ಕರೆಕ್ಟ್ ಮಧ್ಯಕ್ಕೆ.
ಹ್ಞೂ.
ಮಕ್ಕ ಹೆಂಗೆ ಹಂಗೆ ಮಾಡ್ಕೊಳೋದು ವಸಂತಿ?
ನನಗೆ ಮಾಡಕ್ಕೆ ಬಿಟ್ಬಿಟ್ಟಾರಲ್ಲಪ್ಪ ಇವತ್ತು, ಏನಪ್ಪ ಮಾಡಲಿ ಅಂತ.
ವಸಂತಿ. ಏನು ಸಾಕು ಎರಡೆರಡು ಒಪ್ಪು.
ಹೇಳ್ರಿ.
ತುಟಿ ಅಷ್ಟಷ್ಟು
ದಬಕ್ ಇಕ್ಕಬೇಕು.
ಒಂದೊಂದು ಹಂಗೆ ಹಾಕ್ಬಿಟ್ಟು ನೋಡೋಣ, ಮಾಡ್ಕೊಂಡು ನಿಮ್ಮ ಯಜಮಾನ್ರಿಗೆ ಆ ಥರ ಎರಡ.
ಮಾಡ್ಕೊತೀನಿ ಇರು.
ಮೂತಿಯಾಗ ಮಾಡ್ಕೊತೀನಿ.
ಸುಮ್ಮನೆ ಇರು.
ಮಾಡ್ಕೊಟ್ಬಿಟ್ಟು.
ತೊಟ್ಟು ಎರಡು ಕಡೆಗೂ ಬರ್ಬೇಕು, ಕೈಯಾಗ ಹಿಡ್ಕೊಂಡ್ ತಿನ್ನೋದು ಬೇಡವಾ ನೋಡು.
ಅಯ್ಯೋ,
ಅಲ್ಲೇ ಅಲ್ಲೇ ಲೊಟ್ಟೆ ಮೂತಿ.
ಹೇ, ಹಂಗ ಕೊಯ್ಯೋದು ಬಜ್ಜಿನ ಮೆಣಸಿನ್ಕಾಯ? ಏಯ್ ಬಾರಪ್ಪ, ಮಗಳ ಕುಣಿಸ್ಕೊಂಡು ತಲೆ ಮೇಲೆ ಮಿದ್ದಪ್ಪ ಒಂದು ಹೇಳ್ತೀನಿ.
ಹಿಂದೆಗಡೆ ರೋಡ್ ಕಟ್ ಮಾಡ ಅರ್ಧ ಒಂದು ಇಂಚು.
ಏ ಇಲ್ಲ, ಏನಾಗ್ಲ ಬಿಡ.
ಅಲ್ಲಿ ನೋಡಲ್ಲ, ಕಲಿ ಅವಳ ಅಲ್ಲಿ ನೋಡಲ್ಲಿ, ಹೇಳ್ಕೊಡ್ತಾನೆ ನೋಡಲ್ಲಿ.
ಕಲ್ಕೊಳ್ಳಲ್ಲಿ. ಮಕ್ಳಿಗೆ ನೀನು ಕಲಿಸ್ಬೇಕು ಅಂಥವು ನಿನಗೆ ಕಲಿಸ್ತಾವ ಮಕ್ಕಳು. ಅಯ್ಯೋ ಕಮ್ಮಂಗಿ,
ಕಮ್ಮಂಗಿ.
ಏನಂತ ಕಟ್ಕೊಂಬಂದೆ ನಾನು ನಿನ್ನೋ.
ಎಂಡ್ರು ಅಂತ. ಏನು ಹೆಣ್ಣು?
ಏನಿಲ್ಲ, ಎರಡು ಮುದ್ದೆ ಕಳಿಸ್ತೆ, ಮೆಣಸಿನ್ಕಾಯಿ ಕಿವಿಸ್ತೆ.
ಹ್ಞೂ. ನೀನು ಅದೇ 16 ಸಲ ಹೇಳ್ಬೇಡ, ಮುಸ್ಬಾಯ್.
ಅಯ್ಯ, ನಮ್ಮ ಅಪ್ಪಂಗೆ ಹೆಂಗ್ ಹೊಡೆಯೋದು ಹೇಳಿ ನೀನು?
ಮುದ್ದೆನೂ ತೋರ್ಸಕ್ ಬಿಡಲ್ಲ ಪಿಸ ಪಿಸ.
ನಮ್ಮ ಜನ ನಿಂದು ರೊಚ್ಚಿಗೆಲ್ತಾರೆ, ಗಂಗ್ಮಾರಪ್ಪನ ಬೈರೆ.
ಹಾಂ,
ಗಂಗ್ಮಾರಪ್ಪ ಎಷ್ಟು ಜನ ಫ್ಯಾನ್ಸ್ ಅವ್ರು ಗೊತ್ತಲ್ಲಿ,
ಅದೇ ಮತ್ತೆ
ಹ್ಞೂ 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 ಯಾವಾಗ?
ಬೆಳಿಗ್ಗೆ ಹುಡಿಕೊಂಬತ್ತಾರೆ, ಹೊಡಿತಿ ಮೆಣಸಿನ್ಕಾಯಿಗೆ. ಅಲ್ಲಿ ನೋಡಿ ಕಲ್ತ್ಕೊ ಮಗಳು ಹೆಂಗ್ ಕುಯ್ತಾವಳೆ ಅಂತ. ಏಯ್ ಯಪ್ಪ, ಹೆಂಗಪ್ಪ
ಎಲ್ಲ ಮರ್ತ್ಬಿಟ್ಲು ಕಣ ನಿಮ್ಮವ್ವ ಬದುಕೋ.
ಅಪ್ಪ ಅಲ್ಲ ಕಣಪ್ಪ, ಹೆಂಗಪ್ಪ ನನ್ನ ಕತೆ, ನನ್ನ ಕತೆ ನಿನ್ ಕತೆ.
ಹಾಂ, ಮಾರಿಲಿ ಮಾರಿಲಿ, ಇನ್ನು 2 ವರ್ಷ ಮಗಳು ಮದುವೆ ಮಾಡಿದ್ರೆ.
ಅಲ್ಲ ಕಣಪ್ಪ, ಆಯ್ತು ಇನ್ನು 2 ವರ್ಷ ಹೋಗ್ಲಿ, ಇವಳು ಓದ್ತಾಳಲ್ಲ, ಆಮೇಲೆ ನನ್ನ ನೀನು ಯೋಚನೆ ಮಾಡ್ಕೋ.
ಹ್ಞೂ ಹ್ಞೂ
ಇವ್ರಂದ್ರೆ ಬೇಕಾದ್ರೆ ಅಲ್ಲಿ ಕಿವುಚ್ಕೊಂಡು ಹೊಸೆ ಗೊಚ್ಚು ಬಿಟ್ಕೊಂಡು ಉಣ್ತಾರೆ, ನಾವು ಉಣ್ಣಕ್ಕಾಗ್ತದಲ್ಲ ಆಮೇಲೆ.
ಏನು ಮಾಡಪ್ಪ, ಮಾಡಿಕ್ಕಿ ತಿನ್ಬೇಕು, ಹೊಟ್ಟೆ ತುಂಬಬೇಕಾದ್ರೆ. ಹಸೆ ಗೊಜ್ಜ ಹಸೆ ಗೊಜ್ಜ ಒಣ ಗೊಜ್ಜ ತಿನ್ನಲೇಬೇಕು, ಹೊಟ್ಟೆ ತುಂಬಕಲ್ಲ.
ಹಂಗ ಬಾ.
ಏನು ಮಾಡೋಣ?
ಅಷ್ಟು ಕಲ್ಸೋಗೆ ತಾಯಿ. ಹಾಂ.
ಎಲ್ಲ ಮರ್ತ್ಕೊಂಬಿಟ್ರ ಕಡೆ ಅಲ್ಲಿ ನಿಮ್ಮ ಅವ್ವ ಅಡುಗೆ.
ಅಂತ ಎಂಟ್ರು ಮದುವೆ ಆಗಿ ಬಂದಿದ್ದಿ, ಇನ್ಯಾರು ಸಿಗ್ಲಿವ ನಿಂಗೆ?
ಎಂಡ್ರತಿಕಲ್ಲ ನೀನು ಬಂದಿದ್ದು.
ಅಲ್ಲ, ನೀನು ಕಲಿಬೇಕು ತಾನೆ ಅದೆಲ್ಲ ಅಡುಗೆ ಪಡಿಗೆ ಎಲ್ಲ. ಹಾಂ, ನೋಡ್ಕಲ್ಲಿ ಕುಯ್ಯದ ನೋಡ್ಕೊಂಡಿದ್ದಿ ತಮಗ ನೀನು ಬಾಣ್ಲಿ ಹಸೆಗೋ ಇದು ತರ ತಮಗೋ ಏನು ಹೇಳು, ಕಡಲೆ ಸಿಟ್ಟು ಎಲ್ಲ.
ತಬರ್ಲ ಮರಿ. ಏ ಹಾಂ ಹಾಂ, ಹಾಕ್ಬಿಡು ಚಾರ್ಜ್.
ಹ್ಞೂ, ಓಡು ಓಡು ಓಡು.
ಅನ್ನ ಮುದ್ದೆ ಮಾಡ್ಕೊಡು.
ಹ್ಞೂ, ನೋಡಗೆ ತಾಯಿ ತಾವಯ್ಯ ಅಪ್ಪ, ನಿಮ್ಮ ಹೆಂಗ್ಸ್ರ ಕೈಲಿ ತಿಂದೆ ಅಂತಂದ್ರೆ ಬೆಳಗ್ಗೆ ಆಪ್ರೇಷನ್ ಹಾಸ್ಪಿಟಲ್ಗೆ ಅಡ್ಮಿಟ್ ಆತಿ ಮಾಡ್ಕೊಡ್ತೀನಿ ಚೆನ್ನಾಗಿ.
ಹ್ಞೂ.
ಹಾಂ, ಸ್ಟಾರ್ಟ್ ಬಜ್ಜಿ ಮಾಡು, ಮಾಡ್ಬಿಟ್ಟು ಹೋಗಿ. ನಾನು ಆಮೇಲೆ ಒಳಗಡೆ ಬರ್ತೀವಿ, ಒಳಗಡೆ ಇರ್ತೀನಿ,
ಹ್ಞೂ, ರೂಮಲ್ಲಿ ಪ್ಲೇಟ್ಕ ಕೊಡ್ತೀನಿ, ಮೆಲಗಂಡ ತಿನ್ನು ಕೂತ್ಕೊಂಡು.
ರೂಮಲ್ಲಿ ಇರ್ತೀನಿ. ಎಲ್ಲೆಲ್ಲ ಎಲ್ಲೆಲ್ಲ ತಮ್ಮ ಕೊಡ್ತಾ ಇರು, ಸರಿನಾ?
ಹ್ಞೂ.
ಹ್ಞೂ ಸರಿ. ಎಲ್ಲ ಒಂದು ಅಂಕೆ ಗಂಡು ಕೊಟ್ಬಿಡ್ತಾನೆ ಮತ್ತೆ ಜಾಮೂನ. ಏ ನಿಮ್ಮ ಮೈನ್ ಬೈಲಿ ಅಲ್ಲ, ಮಗನ ಮೇಲೆ ಒಂಚೂರು ಲವ್ ಇಲ್ಲ ನೋಡಿ ನಿಂಗೆ.
ಬ್ಯಾಡ ಅಂದಲ್ಲ.
ಅಲ್ಲ, ನಾನೆಲ್ಲಮ್ಮ ಬೇಡ ಅಂದೆ, ನನ್ಗೆ ಒಂದೇ ಒಂದು ಮಾತು ಕೇಳ್ದೆ ನೀನು. ಹಾಂ ಹಾಂ, ಬೊಲ್ಲಾರ ಹೆಣ್ಣು ಕಣಕ ನೀನು, ಇಲ್ಲಿಲ್ಲ ಎಲ್ಲ ಬುಲ್ಟ ಇನ್ ಮಗಳೇ. ಅಲ್ಲ, ಗಂಡಂಗೊಂದು ತಾಮನ್ ಜಾಮೂನ್ ಕೊಟ್ಬಿಟ್ಟು ಏನ್ ಮಗು ನೀನ್ ಸೈಡ್ ಕೂತಿ ನೀ ಬೇಕಂತ ಒಂದೇ ಒಂದು ಮಾತು ಕೇಳಲಿವಲ್ಲ ನೀನು.
ಕೇಳಲಿಲ್ವಲ್ಲ.
ಏಯ್ ತಮ್ಮಲ್ಲಿ ಏನ್ ಸುಮಾರದ ಹೆಂಗ್ಸೇನಲ್ಲ ನೀನು ಅಕ್ಕಯ್ಯ, ಇಲ್ಲಿಲ್ಲ ನೀನು. ಓಹೋ ಹೋ, ಬಿಡು ಬಿಡು ಬಿಡು. ಎಲ್ಲ ಇವಳಿಗೆ ಇನ್ನೇನು ಮದಿನ ಮಾಡೋ ಕೆಲಸ ಇಲ್ಲ ಇದೆಲ್ಲ ಜಾಮೂನ್ ಹತ್ರ ನೀನು ಹಿಂಗ್ ಮಾಡಿದೀವನ?
ತಿನ್ನು.
ಅದ್ರಾಗೆಲ್ಲ ಸಿರಪ್ ಏನಲ್ಲ ತಾಯಿ.
ಏಯ್ ತಳ್ದಾಗ
ತಳ್ದೋಗದೆ.
ಚೆನ್ನಾಗದ ಒಲಿ, ತಿನ್ ನೋಡ್ತೀನಿ.
ಏಯ್ ಪ್ಲೇಟ್ಗೆ ಹಾಕೊಳ್ಳ, ಹಂಗೆ ತಿನ್ಬಾರ್ದು, ಬೈತಾರೆ.
ಏ ನಮ್ಮ ಮನೆಗೆ ಬಿಡಪ್ಪ, ಯಾರು ಬೇರೆ ಬರಲ್ಲ, ನಾನೇನೆಲ್ಲ ಮಾಡಿದ್ದೀನ.
ಪರವಾಗಿಲ್ಲ ಕಣ್ರಿ, ಚೆನ್ನಾಗದೆ. ಶಬ್ಬಾಷ್ ಬೇಟಿ, ಚೆನ್ನಾಗದೆ.
ನಾನು ಮಾಡಿದ್ದು, ನಾನು ಮಾಡಿದ್ದು.
ಬೇಕರಿನ ಚೆನ್ನಾಗಿ ತಗೊಳಮ್ಮ ನಿಜವಾಗ್ಲೂ. ನೋಡು, ಒಂಚೂರು ಗಂಟು ಗಂಟು ಏನೂ ಸಿಗಲ್ಲ, ಚೆನ್ನಾಗಿ ಮಾಡೋಳೆ.
ನೀನಾ?
ಮತ್ತೆ ಏನು ಹೆಂಗ್ ತಿರ್ತಿ? ಕೈ ತೊಳೆದಿದ್ದಿ, ಕೈ ತೊಳೆದಿದ್ದಿ.
ಕೈ ತೊಳಿದಂಗೆ ಮಾಡ್ತಾರ?
ಎಣ್ಣೆ ಕಾಯ್ದು ಕಾಯ್ದಲ್ಲ, ಈಗ ಮಳದ ಇಕ್ಕು ಹಾಕು ಹೇಳ್ತೀನಿ. ಹೆಂಗ್ ಚೆಕ್ ಮಾಡೋದು?
ಅಲ್ಲೋಡಮ್ಮ.
ನಿನ್ ಕೈಗೆ ಎದ್ಬಿಟ್ಟಿಯ.
ಕಾಯ್ದದ ಹಾಕೆ ಹಾಕೆ. ಹೆಂಗ್ ಗೊತ್ತಾಕೋದು? ಫಸ್ಟು ಎರಡೆರಡು ಹಾಕು, ಆಮೇಲೆ ಅದು ಮೆತ್ಕೊಂಡು ಮೆತ್ಕೊಂಡು ಫುಲ್ಲು ಮೆತ್ಕೊಂಡು ಆದ್ಮೇಲೆ ಆಮೇಲೆ ಬಿಡು ಎಣ್ಣೆ ಒಳಗೆ, ಸರಿನಾ?
ಕುದುರೆಗೆ ಹೋದ್ ಹೇಳ್ಬಾರ್ದು ನೀನು.
ಹಾಂ.
ಕುದುರೆ.
ಹಾಕು ಹಂಗೆ ಮೆತ್ಕೊಂಡು ಪೂರ್ತಿ ಎಲ್ಲ ಮೆತ್ಕೊಂಬಾಕ ಒಳಗೆ. ನಾನು ಹೇಳೋದು ಕೇಳೋ, ನಾನು ಹೇಳೋದು ಅರ್ಥ ಮಾಡ್ಕೊಂಡ್ರೆ ಚೆನ್ನಾಗಿ ಆಗ್ತೀಯ ಅವಾಗ, ಇಲ್ಲಾಂದ್ರೆ ಆಗಲ್ಲ. ಅಯ್ಯ ಮಕ ಹಂಗೆ ನೋಡ್ತಿ, ಲುಕ್ ಲುಕ್ಕೇನು ಲುಕ್ ಅದು.
ಹಾಕು.
ನನ್ನ ಕೈಯೆಲ್ಲ ಹಿಡಿತದ, ಇಲ್ಲ ನಾನು ಹಾಕ್ತೀನಿ. ವಿಡಿಯೋ ಮಾಡೋಕೆ ಯಾರು ಇಲ್ಲ ಅಲ್ಲಿ, ಹಾಕು ನೀನು, ಹೇಳ್ತೀನಿ ನನ್ನ ಮಾತು.
ನಾನೇ ಮಾಡ್ತೀನಿ ಕುಡೀರಿ.
ಬೇಡ, ನಿಂಗೆ ವಿಡಿಯೋ ಮಾಡಕ್ಕೆ ಬರಲ್ಲ, ಕರೆಕ್ಟಾಗಿ ಮಾಡು. ನೀಟಾಗಿ ಮೆತ್ಕೊಂಡ. ಹಾಂ, ಹಂಗೆ ಹಂಗೆ, ವೆರಿ ಗುಡ್. ನಿಧಾನ ಕೊಡು. ಹಾಂ, ಹಂಗೆ. Thank you so much. ಇವಾಗ ಏನಾರು ಕೊಟ್ಕಿಟ್ಯಾ? ಒಂದೇ ಒಂದು ಪೀಸ್ ಕೊಟ್ಕಿಟ್ಯಾ? ಅಯ್ಯ ಎತ್ತಮ್ಮ ಅವ್ನು ಗುಟ್ಟನ ಏನಲ್ಲ ಬರ್ದೇ ಬೆಟ್ಟದಾಗ ಬಂಡೆ ಹಾಕಿದ್ದಿ. ಎತ್ತಮ್ಮ, ನಂಗೆ ಇಷ್ಟೊಂದು ತಿನ್ನಲ್ಲಮ್ಮ. ನೀನು ಕಡಮ್ಮ, ಸಾಕು ಇಷ್ಟು ನಂಗೆ. ಏನು ಅಷ್ಟು ತಿನ್ಬಿಟ್ರೆ ಅನ್ನನ ರಾತ್ರಿ ಹೊತ್ತು ಇರ್ತಾರ?
ಹಾಂ.
ಏಯ್.
ಏ, ಊಟ ಬೇಡವ ರಾತ್ರಿ ಹೊತ್ತು?
ಏನು ಅಷ್ಟು ತಿನ್ಬಿಡ್ತಾರ? ಕಣ್ಣು ಸಣ್ಣ ಬಿಡು.
ಇಲ್ಲ.
ಬುಲ್ಟಿ ಓಡಿಸ್ತೀನಿ ಇವಾಗ ನಾರ್ಸಂದ್ರಕ್ಕೆ. ಜಾಸ್ತಿ ಮಾತಾಡ್ರಿ.
ಓಡಿಸಿ ತಗೋ.
ಸಾಕ್ಬಿಡು. ತುಪ್ಪ ಹಾಕಿ, ತುಪ್ಪ. ಉಯ್, ಸಾಕು, ಸಾಕು, ಸಾಕು. ಅದೇನು ಸಾರು ಒಳ್ಳೆ ಇದು ಹಿಡ್ದ ಹೋಗಿ ಬಗಡಲ್ಲ, ಅದೇನು ಸಗಣಿ ಬಗಡ ಹೋಯ್ದಂಗೆ ಹೋಯ್ತಿ.
ಏ, ಕಣನ ತಿನ್ಬಾರ್ದು ಉಣ್ಣು.
ಕಣ ಸಾಸ್ತಾವ್ರ ಕಣನ.
ಅದು ಆಯ್ತಲ್ಲ, ಕಣ ಸಾರು ಉಣ್ಣೋದು ತಗೋ. ಈ ಕಾಲ ಬಂದ್ರೆ ಇನ್ನ.
ಹಾಂ. ಗೈಸ್, ಅಷ್ಟೇ. ಬಜ್ಜಿ ಮಾಡಿಸಿ ಕೊನೆಗೂ ಓವರ್ ಆಗಿ ಎಲ್ಲ ಕೂತ್ಕೊಂಡು ಜೊತೆಲಿ ಊಟ ಮಾಡ್ತಾ ಇದ್ದೀವಿ. ಇದಕ್ಕಿನ್ನ ಸ್ವರ್ಗ ಇನ್ನೊಂದಿಲ್ಲ. ಏನಂತೀರಾ? ಕಮೆಂಟ್ ಮಾಡ್ರಿ. ಎಲ್ಲೇ ಹೋಗಿ ಎಲ್ಲೇ ಸುತ್ತಾಕೊಂಬಂದ್ರು ಈ ಥರ ಊಟ ಸಿಕ್ಬಿಟ್ರೆ ನೆಮ್ಮದಿ ಜೀವನ.
ನಾನೇ ಮಾಡಿದ್ದು.
ಏನು ಮಾಡಿದ್ದು?
ನಾನೇ ಮಾಡಿದ ಬಜ್ಜಿ.
ದೇವ್ರು ಒಳ್ಳೇದು ಮಾಡ್ತದ ನಿಂಗೆ.
ಒಳ್ಳೇದೇ ಮಾಡೋದು.
ಚಪ್ಪಗಲಪ್ಪ.
ಬಜ್ಜಿ ಮಾಡ್ದ. ಅಷ್ಟೇ, ಎರಡೆರಡು ಹಾಕಿ ಎಲ್ಲರಿಗೂ, ಅವ್ರಿಗೇನು ಹಾಕೋಡ.
ನನಗೆ ಬೇಡ ಬಿಡು.
ಏ, ತಿನ್ಬಾರ್ಕ ನೀನು.
ಕೊಡ್ಬೇಡ್ರಿ ಕಣಪ್ಪ.
ಬೇಡ ಬಿಡು.
ಮಾಡಿ ನಿಮಗೆ ಯಾರು ಮಾಡಿ ಫುಲ್ ಸಪೋರ್ಟ್ ಮಾಡ್ತಾರೆ ಅವ್ರು ಮಾತ್ರ ಹಾಕ್ಬೇಕು.
ಹ್ಞೂ.
ಸುಮ್ಮನೆ ಅಲ್ಲಿ ಸೈಡ ತಿನ್ಬಿಟ್ರೆ ಏನು ಬಂತು ಸುಖ ಅಲ್ಲಿ?
ದೇವ್ರು ಒಳ್ಳೇದು ಮಾಡ್ತದ ನಿಮಗೆ.
ಎಳ್ಕೊಳಪ್ಪ ಕಡೆಗೆ, ನಂಗೆ ಕಡೆಗೆ ಎರಡಕ್ಕೆ ಹಾಕಿ ಫಸ್ಟ್ ಎರಡು. ಇನ್ನೂ ತಿಂದಿಲ್ಲ ತಾನೆ? ಟೇಸ್ಟ್ ಗಿಸ್ಟ್ ನೋಡಿಲ್ಲ.
ದೇವ್ರು ಒಳ್ಳೇದು ಮಾಡಲ್ಲ.
ಓ, ರೂಮ್.
ಬೇಕಾ? ಏಯ್, ಬೇಕಾ? ತಾಳಮ್ಮ, ತಿನ್ನಮ್ಮ. ಈ ಸರಿ ತಿನ್ಸ್ತೀರಲ್ಲ, ನಾನೇ ತಿನ್ಸ್ಬೇಕು ಪ್ಲೀಸ್.
ಏಯ್, ಹೋಗು.
ಏ ಪ್ಲೀಸ್ ಪ್ಲೀಸ್, ಇದೊಂದು ದಿವಸ ಲಾಸ್ಟ್ ಕೊಟ್ಬಿಡ್ತೀನಿ ತಾಳಮ್ಮ. ನಾನು ಇಕ್ತೀನಿ, ದೇವರಣ್ಣ ಇಕ್ತೀನಿ ಈ ಸರಿ.
ಬೇಡ, ಹೋಗು.
ಈ ಸರಿ ಇಕ್ತೀನಿ ತಾಳಮ್ಮ, ದೇವರಣ್ಣ ಇಕ್ತೀನಿ.
ಏ,
ಏಯ್, ಮೂರನೇ ಸತಿ ಮುಕ್ತಾಯ.
ಇಕ್ತೀನಿ, ಮೂರನೇ ಸರಿ ಮುಕ್ತಾಯ. ಅಯ್ಯೋ.
ಹೊಟ್ಟೆ ನೋವು ಬರ್ತದೆ ಹೇಳು.
ಅಷ್ಟೇ, ಬೈ ಮಾಡಿ ಇವತ್ತು ವಿಡಿಯೋಗೆ. Tata bye bye, tata bye bye.
Tata, bye bye.